ಸೀಟ್ ರ್ಯಾಂಕ್ ತೆತ್ತನ ಒಂಜಿ ಹುಡುಗನ ಇಲ್ಲೆಲ್ಲ ಪರಕೆ ಮಾಡದಿತ್ತೀರು. ಎಂಜಿನ ಸತ್ಯನಾರಾಯಣ ಪೂಜೆ. ಸತ್ಯನಾರಾಯಣ ಪೂಜೆಗೆ ಮಾತೆರ್ಲ ಬತ್ತಿತ್ತೀರು. ಮಾತೆರ್ಲ ಬತ್ತದು ಕುಲ್ಲುದಾತಂದ್ರೆ ಅರ್ಚಕೆರು ಬತ್ತೀರು ಪೂಜೆಗೆ ಮಲ್ಪುಗ ಅಂದ್ ಪೂರ ಸಾಮಾನು ರೆಡಿ ಉಂಡ ತೂನಕ ಕುಕ್ಕುದ ಕೊಡಿ ಇಜ್ಜಿ ಕಲಶಗ ದಿಯಾರೆ. ಆ ಹುಡುಗಡ ಬಂಡೇರು ಕಲಶಗ ದಿಯಾರೆ ಕುಕ್ಕುದ ಕೊಡಿಗೊಂದಲ್ಲ. ಆಯ್ ಸೀದಾ ಬೈಕ್ ಇಡು ಪೋಯಿನಿ 4 ಕಿಲೋ ಕುಕ್ಕು ಹೊತ್ತೊಂದು ಹೊತ್ತು ಕುಕ್ಕುದ ಕೊಡಿನ ಪೂರ ಕಟ್ಟು ಮಲ್ತದ್ದು ಟೋಪುಡು ಬಾಡ್ದುಕೊಂಡು ಅರ್ಚಕೆರಡ ಕೊರಿ ಎಂದೇ ಕುಕ್ಕುದ ಕೊಡಿ ಅರೆಗೆ ತೇಡಿಲ್ಲ ಹಾಕ್ಲೆಕ್ಕ ಓ ದೇವರ ಎಂಬೆಕ ಸೀಟಿಡು ರ್ಯಾಂಕ್ ಏರು ಕೊರ್ನೆಪ್ಪ ಕಲಶಕ ದೀಪುಣ ಕುಕ್ಕುದ ಕೊಡಿ ಒಂದು ಜೋಕ್ಲೆ ಗೊತ್ತಿಜ್ಜಂದೆ ಸೀಟಿಡು ರ್ಯಾಂಕ್ ತಿಕ್ಕಣದಾಂಡ ಕುಕ್ಕುದ ಕೊಡಿ ಕೊಣೇರ ಬಣ್ಣೆಟ್ಟಾಂಡು ಪೆಲತ್ತ ಕೊಡಿ ಬಿನಿ ಕೊಣೇರ ಬಂಟುಂಡ ಇಡೀ ಮಾಯನೋಡು ಮುರ್ಕ ಬ್ಯಾಣಿ ಟೆಂಪೋಡೆ ಬತ್ತೊಂದು ಅರ್ಪಿ. ಐಕೋಸ್ಕರ ಮಾಡ್ಪುಣಿ ಪ್ರಾಕೃತಿಕ ಜ್ಞಾನ ಒಂಚೂರು ಕೊರಡು ಆಜಿ ವರ್ಷ ಮುಟ್ಟ ಹೆಚ್ಚಿಂದಾಂಡ ಪ್ರಯೋಜನ ಅಜ್ಜಿ. ಅವು ಸಂಸ್ಕಾರ ಇಲ್ಲಾರ್ದು ಪ್ರಾರಂಭ ಅವಡು. ಟೀಚರ್ ಫೋನ್ ಮಾಡ್ತಾರಿಗೆ ಬಾಲ್ಯದ ಅಮ್ಮೆರಿಗೆ ತುಲೆ ಈರ್ ನಮಗೆ ಕಂಡಬಟ್ಟೆ ಪೆನ್ ಕಂಡು ಬೇ ಶಾಲೆಡು ಒಂತೆ ಬುದ್ಧಿವನೋಡಾಯಾಗ ಪೆನ್ ಕಂಡ್ರೆ ಬಲ್ಲಿ ಕಂಡುನ ಅಭ್ಯಾಸ ಎಡ್ಡೆ ಆತು. ಅಮ್ಮೇರು ಬಂಡೇರಿ ಎಲ್ಲರದೊಕ್ಕ ಕಂಡುಜಿ ಇತ್ತೇನೆ ಜೋರು ಮಲ್ಪ ಯಾಗ ಲೆತ್ತು ಬಂಡೇರಿಗೆ ಪೆನ್ ಕಂಡು ಬ ನಮ್ಮ ಶಾಲೆಡು ಶಾಲೆಡು ಪೆನ್ ಕಂಡು ಬ ನಮ್ಮ ಶಾಲೆಡು ದಾಯಂಬೆ ಪೆನ್ ಕಂಡು ಬಾ ಕೇಂಡಯನ ಆಫೀಸ್ ಹಿಡಿದು ಕೊಣದು ಕೊರ್ಪು ಜನಕ್ಕೆ ಮಗಕ್ಕೆ ಗೊತ್ತಾಂಡ ಅಮ್ಮೇರ ಆಫೀಸ್ ಇಟ್ಟು ಕಂಡುಣಿ ಯಾನು ಶಾಲೆಡು ಕಂಡುಣಿ ಮಗ ಸಂಸ್ಕಾರ ಬರ್ಪು ಸ್ವಲ್ಪ ಐಕ್ ಇಲ್ಲ ಹಿಡಿದು ಪೋಯ್ ದಾಯ ಬಂಡ ಒಂಜಿ ಅಪ್ಪೆ ಕೊಂಜಿ ಬಾಲನ ಪೆದ್ದೊಡುಂದಾಂಡ ಇರ್ನೂತ್ತಪ್ಪ ಎಲ್ಲು ಒರಾನೆ ಪೊಡಿ ಆಯ್ನಾತ ಬೇನೆ ಆಪುಣಿಗೆ ಬೊಕ್ಕ ಅಪ್ಪೆಗೆ ಸಮಾಧಾನ ಯಾದೇವಿ ಮಾತೃ ರೂಪೇಣ ಸಂಸ್ಥಿತ ಪಣಪುಣೆ ಐಕ್ ಆ ಅಪ್ಪೆಡ ಆ ಚಂಡಿಕೆಯನ್ನು ತೂಲ ಆ ದುರ್ಗಾಂಬಿಕೆಯನ್ನು ತೂಲ ಬೊಕ್ಕ ಅಪ್ಪೆಗೆ ಸಮಾಧಾನ ಅಪ್ಪಣೆ ಬಾಲೆ ಮಗತು ಬೂರ್ನಾಗ ಪರತ್ತೊಂದು ಬೋನಾಗ ಪಜ್ಜೆ ದಿಯರ ಕಲ್ಪುನಾಗ ಕೊಂಜ ಪಾತ್ರನಾಗ ಬಂಗಾರು ಬಂಗಾರು ಮಾಡೋದು ಭಾರಿ ಖುಷಿಟ್ಟು ಅರಾದ ಬತ್ತು ಬೇರು. ಜವನಾಟಿಕೆ ಕೊರ್ನೆದಯ ಅತ್ಯಂತ ಹೆಚ್ಚು ಜವಣೇರಿಪುಣಂಚಿನ ದೇಶನೇ ಭಾರತ ದೇಶಕ್ಕೆ. ಅಂಡ ಇನ್ನು ಜವನಾಟಿಕೆ ಪಣಪುಣಂಚಿನ ಹಾಳ ಒಂದುಂಡು ದಯ ಪಂಡ ಜವನಾಟಿಕೆ ಕೊರ್ನೆ ಒಯ್ಕಂದು ಗೊತ್ತಿಜಿ ದೇವರ ಬೆಚ್ಚನೆತ್ತೆರ್ಲ ತಾಕತ್ತಲ ಕೊರ್ನೆ ಜಿನಕ್ಕೆ ಪಂಡ ಬೆನ್ಲ ಮಗ ವಾ ಬೇಲೆಲಾವು ಆ ಬೇಲೆ ಈ ಬೇಲೆ ಅಂದತ್ತು ಬೆನ್ಲ ಬಲ್ಪುಡ್ದು ಬಯ್ಯ ಮುಟ್ಟ ಕಾಯಕವೇ ಕೈಲಾಸ ಬೆಂದದು ಸಂಪಾದನೆ ಮಲ್ಪು ಸಂಪಾದನೆ ಮಲ್ತು ಶೋಕದೊಂಜಿ ಇಲ್ಲು ಕಟ್ಟು ಆ ಇಲ್ಲಲು ಅಪ್ಪೆ ಅಮ್ಮನ ಕುಲ್ಲಾಲ ಮಾಮಿ ಸಮ್ಮಲನ ಕುಲ್ಲಾಲ ಪೊರ್ಲುಡೆ ತೂಲ ತಾಕತ್ತುಂಡ ಓ ಈಶ್ವರ ಮಲ್ಪೆ ಮಲ್ತ ಲೆಕ್ಕ ಓ ರವಿ ಕಾಟಪಾಡಿ ಮಲ್ತ ಲೆಕ್ಕ ವೇದಿಕೆಗಲೆತ್ತದು ಉಂತದು ಸನ್ಮಾನ ಮಲ್ಪುಣ ಬೇಲೆ ಮಲ್ಪಡತ್ತಂದೆ. ಈ ಡ್ರಗ್ಸ್ ಗಾಂಜಾ ಈ ಕೊಲೆ ಸುಳಿಗೆ ಈ ಡ್ರಗ್ ಪೆಡ್ಲರ್ ಅದು ಅತನ ಪ್ರೀತಿ ಪ್ರೇಮ ಅಂದು ಪೋದು ಜೀವನ ಕಳೆ ಒಂದು ಜತ್ತನವಳು ಮಾಲೆ ಪಾಟ್ನಂಚಿನ ಬೇಲೆನು ವಾ ಇಲ್ಲಲ್ದ ಜವಣೆರ್ಲ ಜವಂದೆಲ್ಲ ಮಲ್ತು ಚೇರಂದಾಂಡ ನಮ್ಮ ಮಲ್ತನಂಚಿನ ಚಂಡಿಕಾಯಾಗದ ಪ್ರಸಾದ ನಮ್ಮ ದೇವರಿಗೆ ಆ ಕೊರ್ಲೆಕ್ಕ ಆಪುಣ ಬಂದುಲ. ಅದಕ್ಕೋಸ್ಕರ ಬದುಕು ಕಟ್ಟೋ ನೋಡು ಬದುಕು ಕಟ್ಟೊಂಜಿಂದಾಂಡ ಪ್ರಯೋಜನ ಜೀಜಿಂದ ಮನೆ ತುಂಬ ಹರಿದೈತೆ ಕೆನೆ ಹಾಲು ಮೊಸರು ಎದೆಯಾಗೆ ತುಂಬೈತೆ ಬ್ಯಾಸರದ ಉಸಿರು ಗುಡಿಯಾಗೆ ಬೆಳಗೈತೆ ತುಪ್ಪದ ದೀಪ ನುಡಿಯಾಗೆ ನಡೆಯಾಗೆ ಬೆಳೆದೈತೆ ಕ್ವಾಪ ಬೆಳೆದೈತೆ ಕ್ವಾಪ.
ಸೂರ್ಯಂಗು ಚಂದ್ರಂಗು ಬಂದಾರೆ ಮುನಿಸು, ನಗತಾದ ಭೂತಾಯಿ ಮನಸ್ಸು. ರಾಜಂಗು ರಾಣಿಗೂ ಮುರಿದೋದ್ರೆ ಮನಸ್ಸು, ಅರಮನೆಯಾಗೇನೈತೆ ಸೊಗಸು, ಅರಮನೆಯಾಗೇನೈತೆ ಸೊಗಸು. ಏತು ಮಲ್ಲ ಇಲ್ಲಿತ್ತಿಲ್ಲ ಉಳೈ ನೆಮ್ಮದಿ ಜೀಂದಾಂಡ ಪ್ರಯೋಜನ ಜೈಕ್ ಕೌಟುಂಬಿಕ ವ್ಯವಸ್ಥೆಡು ನಮ್ಮ ಗಟ್ಟಿಯಾದಿಪ್ಪೋಡು. ಐಕಿನಿ ನಮ್ಮ ತುಳುನಾಡದ ಬಗ್ಗೆ ಎಲ್ಲ ನಮ್ಮ ಒಂಚೂರು ಜೋಕ್ಲೆಗೆ ಪನೋಡು. ನಮ್ಮ ಇನ್ನಿ ತುಳುನಾಡುಲ್ಲ ಬಂದುಲೆ ಓಡೆ ಓಡೆ ಎಂಚಿನ ಪ್ರಾಕೃತಿಕ ವಿಕೋಪ ಬತ್ತುಂಡು. ವಯನಾಡು ತುಲೆ, ನಮ್ಮ ತುಳುನಾಡು ತುಲೆ, ಶೀರೂರು ತುಲೆ, ನಮ್ಮ ಊರು ತುಲೆ. ತೇಪಂಡ ತುಳುನಾಡು ಪ್ರತಿ ಕುಟುಂಬದ ಪಿರಾವಡೆ ಒಂಜಿ ನಾಗದೇವಿಯರುಲ್ಲರು, ಸೀಮೆಗೊಂಜಿ ದೇವಸ್ಥಾನ ಉಂಡು, ಒಂಜಿ ದೈವಸ್ಥಾನ ಉಂಡು, ಸೀಮೆದ ಆರಾಧನೆಗಳುಲ್ಲ, ಕುಟುಂಬದ ಆರಾಧನೆಗಳುಲ್ಲ. ಐನ್ಲವಂತೆ ನಮ್ಮ ಜೋಕ್ಲಿಕ್ಕೆ ಕಲ್ಪಾಜಿ ನಾಂಡ ನನತ ಕಾಲುಡು ಬಂಗಾವು. ಕಾರಣದಾನೆಂದು ಬಂಡ ಬೀಚದ ಕೈತಡೆ ಬೋಪ ನಮ್ಮ ಬೀಚದ ಕೈತಡೆ ಬೋದು ಗಂಟೆಗಟ್ಟಲೆ ಬೀಚಿಡು ಮೀ ಒಂದಿಪ್ಪುವ. ಅಂಡ ಬಾಜೆಲನಗ ನಮ್ಮ ಕೊಣೈನ ನೀರ್ದ ಬಾಟ್ಲಿದ ಅಡಿಗೆ ಪೋಡತ್ತಂದೆ ಬೀಚಿಡೆ ಉಳ್ಳೆ ಬಂಡದು ಬೀಚಿದ ನೀರಿನ ಪರಿಯರ ಪೂಜಿ. ಐಕ್ ನಮ್ಮ ತುಳುನಾಡದಕ್ಲು ಎಂಚಿನ ಬೇಲೆಗೆ ಓಡೆ ಪೋಂಡಲ ಮುಲ್ಪದ ಮೂಲನ ಮರಪುಲಕ ಇಜ್ಜಿ. ಐಕ್ ನಮ್ಮ ಜೋಕ್ಲೆಗೆ ಕಿಶೋರಾವಸ್ಥೆಡ್ ಫೌಂಡೇಶನ್ ಆ ತುಳುನಾಡದ ನಮ್ಮ ಕುಟುಂಬದ ಸಂಸ್ಕಾರಲೇನು ಗಟ್ಟಿ ಮಲ್ತು ಬಿಡೋಡು. ಇನಿದಾನೆ ಆತನ ಬಂಡ ಕೆಲವು ಇಂಗ್ಲೀಷದ ಭ್ರಮೆ, ಇಂಗ್ಲೀಷ್ ಮೀಡಿಯಂ ತಪ್ಪತ್ ಭ್ರಮೆ ತಪ್ಪು. English is only a language, not a knowledge. ಈ ಸತ್ಯ ನಂಗೆ ಗೊತ್ತಿಪ್ಪು. ಇಂಗ್ಲೀಷ್ ಪನ್ಪುಣ ಒಂಜಿ ಭಾಷೆ ಅತ್ತಂದೆ ಅವು ನಾಲೆಜ್ ಅತ್ತು. ನಮ್ಮ ಕುಟುಂಬದ ವ್ಯವಸ್ಥೆಡು ಇಂಗ್ಲೀಷ್ ಪನ್ಪುಣ ಬತ್ತಿ ಈಜಿ. ಐಕೆ ಇನ್ನಿಡ್ದು ಬಕ್ಕ ಏಪ ನಮ್ಮ ಚಂಡಿಕಾಯಾಗ ಮಲ್ತನ ಮಾತೆರಡಲನ ಕೈ ಮುಗಿದ ನಟ್ಟುನೆ ನಿಖಲ್ನ ಜೋಕುಲು ಇಂಗ್ಲೀಷ್ ಪಟ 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 ಪಾತೆರಡು. ಆಂಡ ಮಾತೃಭಾಷೆ ತುಳು ಆಂಡ ಇಲ್ಲಲಂಜಿ ತುಳು ಪಾತೆರೆರ್ಲ ಅವಕಾಶ ಕೊರ್ಲೆ. ದಾಯಪಣದಾಂಡ ನಮ್ಮ ಇಂಗ್ಲೀಷಿನ ತುಳುಕು ತುಳುನು ಇಂಗ್ಲೀಷಿಗೆ ಟ್ರಾನ್ಸ್ಫರ್ ಮಲ್ತಂದಾಂಡ ಒಂಜಿನೇ ಕ್ಲಾಸ್ದ ಟೀಚರ್ ಎಂಚಿನನೇ ಪಾಠ ಅರ್ಥ ಆಯ್ಜಿನ್ಲ ಜೋಕುಲು ಪನ್ಪುಣೆ ಇಂಗ್ಲೀಷಿಡು ಫಸ್ಟ್ ಕ್ಲಾಸ್ ಟೀಚರ್, ಎರಡನೇ ಕ್ಲಾಸ್ದ ಟೀಚರ್ ಅಂದಾಜಿ ಪಾಠ ಮಲ್ಪುಣೆ ಎಡ್ಡೆ ಪಾಠ ಮಲ್ಪುವೇರು ಸೆಕೆಂಡ್ ಕ್ಲಾಸ್ ಟೀಚರ್, ಮೂಜಿನೇ ಕ್ಲಾಸ್ದ ಟೀಚರ್ ಜೀವ ಬುಡ್ದು ಪಾಠ ಮಲ್ತನಲ್ಲ ಥರ್ಡ್ ಕ್ಲಾಸ್ ಟೀಚರ್ ಅಂತ ತಗೊಂಡ ಕನ್ನಡ ಹಿಡ್ದು ಡೈರೆಕ್ಟ್ ನಮ್ಮ ಟ್ರಾನ್ಸ್ಫರ್ ಆಪುಂಡು. ಐಕೆ ಇನ್ನಿಡ್ದು ಬಕ್ಕ ನಿಕ್ಕಲ್ಡಕ್ಕೆ ಉಂಡು ಏತೇ ಇಂಗ್ಲೀಷ್ ಪಟ ಪಟ ಪಾತೆರಡು ಇಲ್ಲಲೊಂಜಿ ತುಳು ಪಾತೆರ ಬಿಡೋಡು. ಅಪ್ಪೆನೊಂಜಿ ಅಮ್ಮಾಂದುಲೆ ಪೆರಪ ನೋಡುದು ಬಂದುಲೆ ನಮ್ಮ ಚಂಡಿಕಾಯಾಗ ಮಲ್ತದಾತಂಡು ಅಂಚಾದು ಅಪ್ಪೆನೊಂಜಿ ಅಮ್ಮಾಂದೇ ಲೆಪ್ಪೆರಪನು. ಇನ್ನು ಕೆಲವಿಲ್ಲ ಪುಚ್ಚೆ ಅಂದಲೆ ಎತ್ತನ ಇರ್ಪಿ ಪುಚ್ಚೆ ಅಂದಲೆ ಪೆರ ನಂಬೆ ಪುಚ್ಚೆ ಅಂದಲೆ ಪೆರ 80,000 ಪೀಸ್ ಕಟ್ಟೋಡ ಕ್ಯಾಟ್ ಅಂದ್ಲೆ ನಾಯಿಂದ್ಲೆ ಪೋಣ ನಾಯ್ದ ಮಗ ಡಾಗ್ ಅಂದ್ಲೆ.
ಆಯ್ ನೆರಂಡಲ ಗೊತ್ತಾಯರೆ ಜಪ್ಪೆಮ್ಮ ಪಾಪ what you are a stupid ಒನ್ಪಿ ಆ ಮೆರನ್ ಪಿ ಕುಪ್ಪಿಡ್ ಬಡಿಚಿ ಎಲ್ಲೋಟೆಡ್ ವಾಡ್ದು ಗುರು. What mummy you are rascal ಒನ್ಪಿ ರಸ್ಕಿ ಜಿಸಾಮಿಗೆ ಅವ ಅಮ್ಮನೊಂಜಿ ಅಮ್ಮ ಅಂದೇಲೆ ಪೊಣ್ಣು ದಯಪಂಡ ನಮ್ಮ ಪೊಳಲಿಗೆ ಬೋಪ, ಕಟೀಲಿಗೆ ಬೋಪ, ಸುಂಕದ ಕಟ್ಟೆಗೆ ಬೋಪ, ಬಪ್ಪನಾಡಿಗೆ ಬೋಪ, ಕೊಲ್ಲೂರಿಗೆ ಪೋಪ, ಅವಳು ಎದುರು ಅಂತೊಂದು mummy Durgambike, mom Rajarajeshwari, mummy Chandika, daddy Suryanarayana, uncle Gopalakrishna, grandfather Koragajja. ಪ್ರಾರ್ಥನೆ ಮಲ್ಪೋಣ ನಮ್ಮ ಇಜ್ಜತ್ತ. ಐಕ್ ಅಪ್ಪೆ ಚಂಡಿಕೆ ಅಂದಲೆ ಪುಣೆ ತಂದೆ ಮಮ್ಮಿ ಚಂಡಿಕೆ ಅಂದ ಇಜ್ಜಿ, ಮಾಮ್ ಚಂಡಿಕೆ ಅಂದ ಇಜ್ಜಿ. ಇನಿ ಮಮ್ಮಿಲ ಪೋತು ಮಮ್ಮಿದ ಬದಲಿಗೆ ಮಾಮ್ ಮಾಮ್.
ಮಾಮ್
ಅಪ್ಪೆ ಏಪ ಮಾಮ್ ಆಯಲ್ಲ ಅಪ್ಪನ ಮೆಗ್ದಿ ಮಿನಿಮಮ್, ಅಪ್ಪನ ಅಕ್ಕ ಮ್ಯಾಕ್ಸಿಮಮ್. ಸುಲಭ ರಡ್ಡು ಶಬ್ದ ದಿಕ್ಕು ನಂಗೆ ಬೊಕ ಹಿಡ್ದಲ ಪಾಡಿ ಪುಣೆ ಅಮ್ಮೇರು ಡ್ಯಾಡಿ ಇಂದಿತ್ತು, ಡ್ಯಾಡಿ ಬೋದು ಡ್ಯಾಡ್ ಆತನ.
ಡ್ಯಾಡಿ
ನನ್ನ ಒಂತ ಸಮಯಡು ಡೆಡ್ ಬಂಡದು ಅಪ್ಪ ಅಮ್ಮೇರನೊಂಜಿಲ ಕಡಿದಿಪ್ಪು. ಏತು ಶೋಕಡೆ ಪರ್ನೊಂದಿತ್ತ ಜೋಕುಲು ಕನ್ನಡ ಮೇಡಮ್, ಇಂಗ್ಲೀಷ್ ಮೇಡಮ್, ಗಣಿತ ಮೇಡಮ್, ಇತ್ತೆ ಅವಳ ಮ್ಯಾಮ್ ಆತ ಮ್ಯಾಮ್. ನನ್ನ ಒಂಜಿ 2 ವರ್ಷ ಪೋವಾಡು ಮ್ಯಾಮ್ ಬೇ ಏಡನ್ ಲೆಪ್ಪುಣ್ಣ ಟೀಚರ್ನ್ ಲೆಪ್ಪುಣ್ಣ ಒಂಜಿಲ ಅರ್ಥ ಒಂದನ ಪರಿಸ್ಥಿತಿ ನಮ್ಮ ತನ ನಮ್ಮ ಕಲೆವಣ್ಯರ ಬಲ್ಲಿ ಬಂದುಲೆ. ಒಂಜಿ ಭಾರತದ ಮ್ಯಾಪನ್ನು ಪರಿತು ಬಾಡಿರಿಗೆ ಮಾಸ್ಟರ್ ಕ್ಲಾಸ್ ದಡ್ಡೇರೇನೊಂಜಿ ಗುಂಪು ಮಲ್ತೇರು, ಬುದ್ಧಿವಂತರೇನೊಂಜಿ ಗುಂಪು ಮಲ್ತೇರು. ಮಾಸ್ಟರ್ಗೆ ಇರ್ತೇನೆ ಬುದ್ಧಿವಂತರು ರಪಕ್ಕ ಜೋಡಿಸಾದ ಕೊರ್ಪೇರು. ಅಂಡ ದಡ್ಡೇರ್ನ ಗುಂಪುದ ಲೀಡರ್ ಫಸ್ಟ್ಗೆ 19ಗೆ ಭಾರತದ ಮ್ಯಾಪ್ ರೆಡಿ ಅಂಡು. ಮಾಸ್ಟರ್ಗೆ ಆಶ್ಚರ್ಯ ಅಂಡು, ನಿಕ್ಲೆಗೆ ಸಂಗತಿ ಗೊತ್ತಿಜ್ಜ ಅಂಡು ಸಮಾಜದ ನಾಲ್ ಮಾರ್ಕಲದೆ ಪೂಜಾರ ಪುಣ್ಯಾತ್ಮ ಎಂಚ ಜೋಡಿಸಾಯರ್. ಅವು ಎಂಕ್ಲೆಗೆ ಕರ್ನಾಟಕ ಓಳು ಕೇರಳ ಓಳು ದಾಳ ಗೊತ್ತಿಜ್ಜಿ. ಅಂಡ ಈರು ಪರಿತು ಪಾಡಿನ ಮ್ಯಾಪದ ಅಪೆದ ಬುಡೆಟ್ಟೊಂಜಿ ನರಮಣ್ಯನ ಚಿತ್ರ ಎತ್ತುಂಡು. ನರಮಣ್ಯನ ಕಣ್ಣು ಕೆಬಿ ಮೂಂಕು ಬಾಯಿ ಪೂರ ಸೇರ್ಸಾದನಗ ಇಪ್ಪೆದ ಬುಡೆಟ್ಟು ಭಾರತ ತನ್ನಾತೆಗೆ ಪೂರ್ತಿಯಾದಿತ್ತುಂಡು ಸರ್ ಅಂದು. ನನದ ಜೋಕ್ಲೆಗೆ ಬೋಡಾಯ್ನೆ ಕಾಮನ್ ಸೆನ್ಸ್ ಎಜುಕೇಶನ್, ಸಾಮಾನ್ಯ ಜ್ಞಾನ. ಒಂಜಿ ಬಸ್ಸು ಇಲ್ಲಿಂದ ಒಂದು ಬಸ್ಸು ಗುರುವಾಯನಕೆರೆಯಿಂದ ಇಲ್ಲಿಗೆ ನಾರಾವಿಗೆ ಬರಲಿಕ್ಕೆ 1.25 ಗಂಟೆ ಬೇಕಾದರೆ ನಾರಾವಿಯಿಂದ ಕಾರ್ಕಳಕ್ಕೆ ಹೋಗ್ಲಿಕ್ಕೆ ಎಷ್ಟೊತ್ತು ಬೇಕು ಎನ್ನಾಗ ಜೋಕುಲು ಲೆಕ್ಕ ಮಲ್ಪುವ ಬಜಗೋಳಿಯಲ್ಲಿ ಪಂಚರ್ ಆದ್ರೆ ಆಯ್ತು ಅನ್ಪಣೆ ಗೊತ್ತಿತ್ತು. ಜೀವನಡು ಮಾರ್ಕೆಟ್ಗೆ ಎಂದಂಡ ಯಾವಂದು ಜೀವನೊಣಗೆಂದುಡ ನಂಚಿನ ಒಂಜಿ ಅವಶ್ಯಕತೆ ಕೊಂಡು ಐಕೆ ನಮ್ಮ ಜೋಕ್ಲೆ ಗೊತ್ತಿಪ್ಪೋಡು ಈ ತುಳುನಾಡದ ಸತ್ಯಲು. ಬೊಕ ಶಶಿಕಾಂತ್ ಶೆಟ್ಟರು ಪಣ್ಯಾರ ಒಳ್ಳೇರು ಶೋಕುಡಿ ಭಾರತದಪ್ಪೆನ ಪಾಕ ಜೋಕುಲೇಡು ತುಳುನಾಡಲ ವರ್ತಿ ಮಗ ಅಂದು ಗೊತ್ತಿಪ್ಪೋಡು. ಒಂಜಿ ಭರ್ಜರಿ ಚಪ್ಪಾಲೆಡು ಪ್ರೋತ್ಸಾಹ ಕೊರ್ಲೆ ಭಾರತದಪ್ಪೆನ ಪಾಕ ಜೋಕುಲೇಡು ತುಳುನಾಡಲ ವರ್ತಿ.
ಭಾರತದ ಪೇನ ಪಾಕ ಜೋಕುಲೆಡು ತುಳುನಾಡುಲ ಒರುತಿ. ಭಾರತದ ಪೇನ ಪಾಕ ಜೋಕುಲೆಡು ತುಳುನಾಡುಲ ಒರುತಿ. ಆನಾಡುದ ಸಿರಿ ದೇವಿನ ಮೋನಿಗ್, ಆನಾಡುದ ಸಿರಿ ದೇವಿನ ಮೋನಿಗ್ ಮೋಕೆಡ ದೆಪ್ಪುವೆ ಆರತಿ, ಮೋಕೆಡ ದೆಪ್ಪುವೆ ಆರತಿ. ತುಳುನಾಡಿನ ಒರುತಿ, ತುಳುನಾಡಿನ ಒರುತಿ. ಮುಡಾಯಿಗಟ್ಟ ಬಡ್ಡಾಯಿ ಕಡಲು ನಡುತ ಪಚ್ಚೆ ಕಾಡು, ಕುಡಲದ ಮಲ್ಲಿಗೆ ಕಡಲದ ಮೀನು ಗುಡ್ಡೆ ಕುಮೆರು ತೋಡು. ಮುಡಾಯಿಗಟ್ಟ ಪಡ್ಡಾಯಿ ಕಡಲು ನಡುತ ಪಚ್ಚೆ ಕಾಡು, ಕುಡಲದ ಮಲ್ಲಿಗೆ ಕಡಲದ ಮೀನು ಗುಡ್ಡೆ ಕುಮೆರು ತೋಡು. ಲಡಯಿ ಮಚ್ಚರ ತೆರಿಯ ದಿನಕುಲು ಕಡಲದ ಕರೆತಕುಲು, ಲಡಯಿ ಮಚ್ಚರ ತೆರಿಯ ದಿನಕುಲು ಕಡಲದ ಕರೆತಕುಲು. ಪಡ್ಡಾಯಿದ ಕುಲು ಪುಗರು ನಿತ್ತಿನ ಎಡ್ಡೆ ಪೊರ್ಲುದ ಕುಲು, ಪಡ್ಡಾಯಿದ ಕುಲು ಪುಗರು ನಿತ್ತಿನ ಎಡ್ಡೆ ಪೊರ್ಲುದ ಕುಲು, ಎಡ್ಡೆ ಪೊರ್ಲುದ ಕುಲು, ಎಡ್ಡೆ ಪೊರ್ಲುದ ಕುಲು. ಭಾರತದ ಪೇನ ಪಾಕ ಜೋಕುಲೆಡ್ ತುಳುನಾಡಿಲ ಒರುತಿ, ತುಳುನಾಡಿಲ ಒರುತಿ,
ತುಳುನಾಡಿಲ ಒರುತಿ.
ಮೂಲು ಪುಟ್ಟಿರು ಮಲ್ಲ ಮಲ್ಲ ಜನ ಬಾರಿ ಪುದರುದ ಕುಲು, ಕೋಲು ಪೋಂಡಲ ಪೇರು ನೀರ್ದಲೆಗ ಸೇರ್ದ ಕೋಪಿನ ಕುಲು. ಮೂಲು ಪುಟ್ಟಿರು ಮಲ್ಲ ಮಲ್ಲ ಜನ ಬಾರಿ ಪುದರುದ ಕುಲು, ಕೋಲು ಪೋಂಡಲ ಪೇರು ನೀರ್ದಲೆಗ ಸೇರ್ದ ಕೋಪಿನ ಕುಲು. ಆಳು ಬಳ್ಳಾಳೆರ ಚೌಟ ಪಂಗೇರನ ಬೀರದ ಕಳವೊಂದುವೆ, ಆಳು ಬಳ್ಳಾಳೆರ ಚೌಟ ಪಂಗೇರನ ಬೀರದ ಕಳವೊಂದುವೆ. ಉಳ್ಳಾಲ ರಾಣಿನ ಕಾರ್ಲ ಕಲ್ಕೊಡನ ಕಾರ್ಬಾರಲ ಮೂಲೆ, ಉಳ್ಳಾಲ ರಾಣಿನ ಕಾರ್ಲ ಕಲ್ಕೊಡನ ಕಾರ್ಬಾರಲ ಮೂಲೆ, ಕಾರ್ಬಾರಲ ಮೂಲೆ, ಕಾರ್ಬಾರಲ ಮೂಲೆ. ಭಾರತದ ಪೇನ ಪಾಕ ಜೋಕುಲೆಡ್ ತುಳುನಾಡುಲ ಒರುತಿ. ಆನಾಡುದ ಸಿರಿ ದೇವಿನ ಮೋನಿಗ್, ಆನಾಡುದ ಸಿರಿ ದೇವಿನ ಮೋನಿಗ್ ಮೋಕೆಡ ದೆಪ್ಪುವೆ ಆರತಿ, ಮೋಕೆಡ ದೆಪ್ಪುವೆ ಆರತಿ. ತುಳುನಾಡಿನ ಒರುತಿ, ತುಳುನಾಡಿನ.
ಒರುತಿ. ಜೈ ಜೈ ತುಳುನಾಡು, ಅಪ್ಪೆ ತುಳುನಾಡು.
ಜೈ ಜೈ ತುಳುನಾಡು, ಅಪ್ಪೆ ತುಳುನಾಡು.
ಭಾರತದ ಪೇನ ಪಾಕ ಜೋಕುಲೆಡು ತುಳುನಾಡುಲ ಒರುತಿ, ತುಳುನಾಡುಲ ಒರುತಿ, ತುಳುನಾಡುಲ ಒರುತಿ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ 08256236742.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.